ಕಳೆದ ಒಂದು ತಿಂಗಳಿನ ಬೆಳವಣಿಗೆಯಿಂದ ಎಲ್ಲರಿಗೂ ಬಹಳಷ್ಟು ಉತ್ಸಾಹದಲ್ಲಿದ್ದಾರೆ, ಕುತೂಹಲದಲ್ಲಿದ್ದಾರೆ. ಆ ನಂತರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನುವಂತಹ ಆ ಒಂದು ಆ ಸಂಕಲ್ಪದೊಂದಿಗೆ ಇದ್ದಾರೆ. ಮತ್ ನಾನಿಲ್ಲಿ ಗಮನಿಸಿದಂಗೆ ಬರ್ಬೇಕಾದ್ರೆ ಸಾಯಂಕಾಲ ಪ್ರತಿ ಮನೆಯಲ್ಲಿನೂ ಕೂಡ ಆ ಟಿವಿ ಚಾನೆಲ್ ಇರ್ಬೋದು, ಪ್ರತಿಯೊಬ್ಬರ ಕೈಯಲ್ಲಿರುವ ಮೊಬೈಲ್ ಇರ್ಬೋದು, ಎಲ್ಲರ ಮೊಬೈಲ್ ಕೂಡ ಇದೇ ಸುದ್ದಿನೇ ಹರಡದಾಡ್ತಾ ಇದೆ. ಬೇರೆಯವರಿಗೆ, ದಕ್ಷಿಣ ಕನ್ನಡ ಜಿಲ್ಲೆ ಬಿಟ್ಟು ಹೊರಗಡೆ ಇರುವಂತಹ ಜಿಲ್ಲೆಯವರಿಗೆ, ಬೇರೆ ರಾಜ್ಯದಲ್ಲಿ ಮತ್ತು ಇವತ್ತು ಇಡೀ ದೇಶದೊಳಗೆ ಈ ವಿಷಯ ಚರ್ಚೆ ಆಗ್ತಾ ಇರೋದ್ರಿಂದ ತುಂಬಾ ಆಶ್ಚರ್ಯವಾಗಿ ನೋಡ್ತಾ ಇದ್ದಾರೆ. ಆದ್ರೆ ನಾನು ಗಮನಿಸಿದಂಗೆ ಇಲ್ಲಿ ಅಲ್ಲಿ ಶವ ಇದೆಯೋ ಇಲ್ಲೋ ಅನ್ನೋದ್ರ ಇದ್ದಿದ್ರ ಬಗ್ಗೆ ಆಶ್ಚರ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಬಹಳ ಖಚಿತವಾಗಿ ಗೊತ್ತಿದೆ, ಅಲ್ಲಿ ಅನೇಕ ಕೊಲೆಗಳಾಗಿದೆ, ಅನೇಕ ಅತ್ಯಾಚಾರಗಳಾಗಿದೆ. ದಯವಿಟ್ಟು ವಾಯ್ಸು ಬರ್ತಾ ಇದೆಯಲ್ಲ? ಬರ್ತಾ ಇದ್ರೆ ಸ್ವಲ್ಪ ರಿಪ್ಲೈ ಮಾಡಿ. ವಾಯ್ಸ್ ನಂದು ಕ್ಲಿಯರ್ ಆಗಿದೆಯಾ? ಯಾಕಂದ್ರೆ ಪದೇ ಪದೇ ವಾಯ್ಸ್ ಸ್ವಲ್ಪ ಏನೋ ಪ್ರಾಬ್ಲಮ್ ಇದ್ದಂಗಿದೆ. ವಾಯ್ಸ್ ಕೇಳ್ತಾ ಇದೆಯಾ? ಕ್ಲಿಯರಿಟಿ ಕ್ಲಾರಿಟಿ ಇದೆಯಾ ಇಲ್ವಾ? Thank you, thank you. ಯಾಕಂದ್ರೆ ವೈಫೈ ಕನೆಕ್ಟಿವಿಟಿ ಸ್ವಲ್ಪ ಪೂರ್ ಇದ್ದಾಗ ವಾಯ್ಸ್ ಬ್ರೇಕ್ ಆಗುತ್ತೆ. ಅಡಚಣೆ ಇದ್ರೆ ಕ್ಷಮಿಸಿ, ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೇನೆ. ಅಂದ್ರೆ ಆ ಬೇರೆಯವರಿಗೆ ಒಂದೇ ಒಂದು ಶವ ಬಿದ್ರೂ ಕೂಡ ಒಂದು ಕೊಲೆ ಆದ್ರೆ ಅದು ಬಹಳ ಆಶ್ಚರ್ಯಕರ, ಆತಂಕ ಹುಟ್ಟಿಸುವಂತದ್ದು. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ತುಂಬಾ ಸಹಜ, ಅದನ್ನ ಸಾಕಷ್ಟು ನೋಡ್ಬಿಟ್ಟಿದ್ದಾರೆ. ಅನಂತರ ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ, ಧರ್ಮಸ್ಥಳದಲ್ಲಂತೂ ಕೂಡ ಪ್ರತಿಯೊಂದು every house is a victim. ಈ ಮೀಟರ್ ಬಡ್ಡಿ ದಂಧೆ ಅಲ್ಲಿ ಆವಾಗಿನಿಂತ್ರನೂ ಕೂಡ ಅವಾಗ ಏನು ನಾವೊಂದು ಜಾಗೃತಿಯನ್ನ ಎದ್ದೇಳು ಮಂಜುನಾಥ ಎದ್ದೇಳಿ ಜನಸಾಮಾನ್ಯರೇ ಅಂತೇಳಿ ಒಂದು ಜನಜಾಗೃತಿಯನ್ನ ಮಾಡಿದ್ವಿ. ಅವಾಗಲೂ ಕೂಡ ಇಂತಲೇ ಸ್ಥಳೀಯರು ಅವ್ರಿಗೆ ಆದಂತಹ ನೋವುಗಳನ್ನ ನಿರಂತರವಾಗಿ ಹೇಳ್ತಾ ಬಂದ್ರು, ಪ್ರತಿಭಟಿಸ್ತಾ ಬಂದ್ರು. ಈಗ ನನಗನ್ಸಿದ ಮಟ್ಟಿಗೆ ಬಡ್ಡಿ ದಂಧೆ ಎಲ್ಲ ಕಡಿಮೆ ಆಗಿದೆ ಇಲ್ಲಿ ಪೂರ್ತಿ. ಈ ಒಂದು ಜನಜಾಗೃತಿಯಿಂದ, ಸೌಜನ್ಯ ಹೋರಾಟದಿಂದ ಸಾಕಷ್ಟು ಜನಜಾಗೃತಿಯಾಗಿ ಬಡ್ಡಿ ದಂಧೆಯ ಕಿರುಕುಳ ಎಷ್ಟೋ ಜನ ಕಟ್ಟೋದನ್ನ ನಿಂದ್ರಿಸಿದ್ದಾರೆ ಅನ್ಕೊಂಡಿದ್ದೆ ನಾನು. ಆ ಮೀಟರ್ ಬಡ್ಡಿ ವಾರ ವಾರ ಬಂದು ಕಲೆಕ್ಟ್ ಮಾಡೋದು ಅದನ್ನ ನಿಲ್ಸೇ ಬಿಟ್ಟಿದ್ದಾರೆ. ಅಂದ್ರೆ ಒಂದು ಧೈರ್ಯ ಅಂತ ಬಂದಿದೆ. ಇಲ್ಲಿ ಇವತ್ತಿನ ಈ ಏನು ಹೂತಿಟ್ಟ ಶವ ಭೀಮನ ಬಗ್ಗೆ, ಹೂತಿಟ್ಟ ಶವದ ಬಗ್ಗೆ ಸಾಕಷ್ಟು ಕೇಳ್ತಾ ಇದ್ರು. ಇವತ್ತು ಎಷ್ಟು ಸಿಕ್ಕಿರ್ಬೋದು, ಎಷ್ಟು ಸಿಕ್ತು. ಆ ನಮ್ಮ ಈಗ ತಾನೇ ಸುಬ್ರಹ್ಮಣ್ಯ ಹಂಡಿಗೇರವ್ರದ್ದು ಮತ್ತೆ ಕೂಡ್ಲಾ ರಾಂಪೇಜ್ ಅವ್ರದ್ದೆಲ್ಲ ನೋಡ್ತಾ ಇದ್ವಿ. ಆದ್ರೆ ಟಿವಿ ಚಾನೆಲ್ಗಳಲ್ಲಿ ಕೂಡ ಬರ್ತಾ ಇದೆ, ಬ್ರೇಕಿಂಗ್ ನ್ಯೂಸ್ಗಳು ನಿರಂತರವಾಗಿ ಬರ್ತಾ ಇದೆ. ಆದ್ರೆ ಕೆಲವೊಂದಿಷ್ಟು ನನ್ನ ಅಭಿಪ್ರಾಯದಲ್ಲಿ ನಮಗೆ ಬರ್ತಕ್ಕಂತಹ ಮಾಹಿತಿಗಳನ್ನ ಇಲ್ಲಿ ನಾನು ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಮೊದಲನೇದಾಗಿ ಎಷ್ಟು ಕಳೆಬರ ಸಿಕ್ತು ಅಂತ ಹೇಳಿ ಅಧಿಕೃತವಾಗಿ ಇದುವರೆಗೆ ಎಸ್ ಐ ಟಿ ಹೇಳಿಲ್ಲ. ಬಹುಶಃ ತಕ್ಷಣಕ್ಕೆ ಅದು ಹೇಳಬಾರ್ದು ಅಂತ ತೀರ್ಮಾನ ಕೂಡ ಮಾಡಿರ್ ಮಾಡಿರ್ತದೆ. ಒಂದೇ ಕಾರಣ, ಜನ ತೀರಾ ಆತಂಕಕ್ಕೆ ಒಳಗಾಗ್ತಾರೋ ಏನೋ, ಇನ್ನೇನಾದ್ರೂ ಗಲಾಟೆಗಳಾಗ್ತಾವೋ ಏನೋ, law and order problem create ಆಗುತ್ತೋ ಏನೋ ಅನ್ನೋ ದೃಷ್ಟಿಯಿಂದ ಬಹುಶಃ ಅವರು ಎಕ್ಸಾಕ್ಟ್ ಫಿಗರ್ಸ್ ಹೇಳ್ತಾ ಇರಲಿಲ್ಲ, ಹೇಳಲಿಕ್ಕಿಲ್ಲ. ಇಲ್ಲಿ ತನಕ ನಮಗ್ ಬಂದಂತಹ ಮಾಹಿತಿಗಳೆಲ್ಲವೂ ಅಂದ್ರೆ ಟಿವಿ ಚಾನೆಲ್ ಇವತ್ತು ಸಿಗಲೇ ಇಲ್ಲ, ಇವತ್ತು ಹೇಳಿದ್ರು ಯಾವುದೇ ಸಿಗ್ಲಿಲ್ಲ ಅಂತ. ಆ ಒಂದನೇ ದಿನಾನೂ ಸಿಗ್ಲಿಲ್ಲಂತೆ, ಎರಡನೇ ದಿನ ಸಿಗ್ಲಿಲ್ಲಂತೆ, ಮೂರನೇ ದಿನ ಒಂದು ಸಿಕ್ತು. ಆದ್ರೆ ನಾನ್ ಮಾಡ್ತಾ ಇರುವಂತಹ ವಿಶ್ಲೇಷಣೆ ನಮ್ಮ ಹಿರಿಯ ಅಡ್ವೊಕೇಟ್ಸ್ ಮತ್ತೆ ಬೇರೆ ಬೇರೆಯವ್ರ ಜೊತೆಗೆ ವಿಶ್ಲೇಷಣೆ ಮಾಡಿದಾಗ, ಮೊನ್ನೆ ಎಸ್ ಐ ಟಿ ನಲ್ಲಿ ಅಡಿಷನಲಿ ಒಂಬತ್ತು ಜನರನ್ನ ತಗೊಂಡಿದ್ದಾರೆ, ಒಂಬತ್ತು ಜನ ಸಿಬ್ಬಂದಿಗಳನ್ನ ಎಕ್ಸ್ಟ್ರಾ ತಗೊಂಡಿದ್ದಾರೆ, ತನಿಖೆ ಇನ್ನೂ ಚುರುಕಾಗಬೇಕು ಅಂತ ಹೇಳಿ. ಆ ನಂತರ ಇನ್ನೂ ಮುಖ್ಯವಾಗಿ S I T help line ಅನ್ನ ಕೊಟ್ಟಿದ್ದಾರೆ. ಸಾರ್ವಜನಿಕವಾಗಿ ಯಾರಿಗಾದ್ರೂ ನಿಮ್ಮ ಬಂಧು ಬಳಗದವರು ಮಿಸ್ ಆಗಿದ್ರೆ ಈ ನಂಬರ್ಗೆ ಕರೆ ಮಾಡಿ, ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಏನೇ ಮಾಹಿತಿ ಇದ್ರು ನಮಗ್ ಕೊಡಿ ಅಂತ. ಈ ಎರಡು ಕಾರಣಗಳಿಂದ ನಾವು ವಿಶ್ಲೇಷಣೆ ಮಾಡಬಹುದು. ಅಲ್ಲಿ ಬರೇ ಮೊನ್ನೆ ನಿನ್ನೆ ಸಿಕ್ಕಿದ್ದು ಒಂದೇ ಅಲ್ಲ, ಇನ್ನೂ ಬೇರೆ ಬೇರೆ ಮಟೀರಿಯಲ್ಗಳು ಸಿಗ್ತಾ ಇರಬಹುದು ಸಿಗ್ತಾ ಇರಬಹುದು. ಆ ನಂತರ ಚಂದ್ರಶೇಖರ್ ಮತ್ತೆ ವಿಜಯ್ ಕುಮಾರ್, ನೀವೆಲ್ಲ ತುಂಬಾ ಸೀನಿಯರ್ ಇದ್ದೀರಿ. ಇಲ್ಲಿ ಆ ಅಲ್ಲಿ ಸ್ಥಳೀಯರು ನಮಗೆ ಹೇಳೋದು, ಧರ್ಮಸ್ಥಳದಲ್ಲಿ ಸ್ಥಳೀಯರು ನಿನ್ನೆ ಸಿಕ್ಕಿದ್ದು ಬಂಗ್ಲೆಗುಡ್ಡೆ. ಅವ್ರು ಹೇಳೋದು ಬಂಗ್ಲೆ ಗುಡ್ಡೆಯಲ್ಲಿನೇ ಕರೆಕ್ಟ್ ಆಗಿ ಅಗದ್ರೆ ಹುಡುಕಿದ್ರೆ ಇನ್ನೂರು ಮುನ್ನೂರಕ್ಕಿಂತನೂ ಜಾಸ್ತಿ ಬರೇ ಆ ಇದ್ರಲ್ಲಿನೇ ಸಿಗ್ತವೆ ಅಂತ. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಭೀಮಾ ಅಂತ ಏನಿದ್ದಾನಲ್ಲ, ಅದು ಅವನಿಗೆ ಅವನು ಎಲ್ಲಿ ನೋಡಿದಾನೆ ಅಲ್ಲಿ ಇಷ್ಟೇ ಅವನು ತೋರಿಸಿದಾನೆ. ಆದ್ರೆ ಅವನಿಗಿಂತನೂ ಕೂಡ ಇನ್ನೂ ಕೆಲವೊಂದಿಷ್ಟು ಜನ ಇದ್ದಾರೆ ಅಲ್ಲಿ, ಹೂತು ಹಾಕಿದವರು ಇದ್ದಾರೆ. ಅದು ಇರಬಹುದು, ಮತ್ತೆ ಮಣ್ಣ ಸಂಕ ಇರಬಹುದು, ಅದಾದ ನಂತರ ನೇತ್ರಾವತಿಯ ದಂಡೆ ಇರಬಹುದು, ಸಾಕಷ್ಟು ಇದೆ. ಆದ್ರೆ ಇಲ್ಲಿ ಎಸ್ ಐ ಟಿ ಅವರು ಗಮನಿಸಬೇಕಾಗಿದ್ದು ಸ್ಥಳೀಯರನ್ನು ಕೂಡ ವಿಶ್ವಾಸಕ್ಕೆ ತಗೋಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಪ್ಲೇಸ್ ಅನ್ನ ಆ ಭೀಮಾ ಹೇಳಿದ ಅಂದ ತಕ್ಷಣನೇ ಅಂತಲ್ಲಿ ಹುಡುಕೇ ಹುಡುಕ್ತಾ ಇದಾರೆ ಅವರು. ಆದ್ರೆ ಅದು ಪ್ರಾಕೃತಿಕ ವಿಕೋಪ ಆಗಿರ್ತದೆ, ಮಳೆ ಬಂದಿದೆ. ಈ ಕರಾವಳಿ ಅಂತೂ ಪೂರ್ತಿ ಒಂದ್ಸಾರಿ ಮಳೆ ಬಂದ್ರೆ ಸಾಕಷ್ಟು ಗುಡ್ಡ ಕುಸಿತ ಆಗ್ತದೆ. ಇಲ್ಲಿ ನಿನ್ನೆ ಒಂದು ನನಗೆ ತುಂಬಾ ಮಿರಾಕಲ್ ಅನ್ಸುತ್ತೆ. ಮಿರಾಕಲ್ ಯಾಕಂತ ಹೇಳಿದ್ರೆ ಅವನು ಬಂದಿರೋದು ಹನ್ನೆರಡು ವರ್ಷ ಆದ ಮೇಲೆ ಅಲ್ವಾ? ಆ ನಂತರ ಅವನು ಹೂತ್ ಹಾಕಿದ್ದು ಇನ್ನೂ ಎಷ್ಟು ವರ್ಷದ ಹಿಂದೆ ಯಾರಿಗ್ ಗೊತ್ತು.
ಬರೀ ಆರ್ ತಿಂಗಳು ಒಂದು ವರ್ಷ ವ್ಯತ್ಯಾಸ ಆದ್ರೆ ನಮ್ಗೆ ಗೊತ್ತಾಗಲ್ಲ. ಏನಾದ್ರೂ ಒಂದ್ ಮರ್ತ್ ಹೋಗ್ಬಿಟ್ರೆ, ಒಂದ್ ಬೈಕ್ ಏನಾದ್ರೂ ಪಾರ್ಕಿಂಗ್ ಏರಿಯಾದಲ್ಲಿ ನಾವು ಮರ್ತ್ ಹೋದ್ರೆ, ಸಾಯ ಬೆಳಗ್ಗೆ ಇಟ್ಟು ಮರ್ತ್ ಹೋದ್ರೆ ನಮ್ಗೆ ಸರಿಯಾಗಿ ಗುರುತಿಸಕ್ಕಾಗಲ್ಲ. ಆ ಅಂತ ಹೊತ್ನಲ್ಲಿ ಕರೆಕ್ಟ್ ಆಗಿ ಎಲ್ಲಿದೆ ಅಂತ ನಾವು ಸ್ವಲ್ಪ ಹುಡುಕಾಡ್ತೀವಿ. ಅಂತದ್ರಲ್ಲಿ ಆಫ್ಟರ್ ಲಾಂಗ್ ಟ್ವೆಲ್ ಇಯರ್ಸ್, ಹನ್ನೆರಡು ವರ್ಷ ಆದ ನಂತರ ಅದು ಕಾಡು ಮೇಡಿನ ನಡುವೆ, ಕಾಡಿನ ಮಧ್ಯ, ದಟ್ಟ ಕಾಡಿನ ನಡುವೆ ಅವನು ಬಂದು ಕರೆಕ್ಟ್ ಅವನು ಏನು ಪಾಯಿಂಟ್ ಮಾಡಿದಾಲೆ ಅಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ, ಭೀಮಾ ಅನ್ನೋ ವ್ಯಕ್ತಿಯ ಮೇಲೆ ಯಾವುದೇ ಸಂಶಯಗಳು ಮಾಡೋದು ಬೇಡ. ಕರೆಕ್ಟ್ ಅವನು ಎಲ್ಲಿ ಬೆರಳು ಮಾಡಿ ತೋರಿಸಿದಾನ ಅಲ್ಲೇ ಸಿಕ್ಕಿದೆ. ಈಗ ಬರ್ತದೆ ಮತ್ತೆ ಒಂದನೇದ್ದು ಎರಡನೇದ್ದು ಸಿಗ್ಲಿಲ್ಲ ಅಂತಲ್ಲ, ಸಿಕ್ಕಿದೆಯೋ ಸಿಕ್ಕಿಲ್ಲೋ ಅನ್ನೋದನ್ನ ಅಧಿಕೃತವಾಗಿ ಎಸ್ ಐ ಟಿದವರೇ ಹೇಳ್ಬೇಕು, ನಾವು ಹೇಳಕ್ಕಾಗಲ್ಲ, ಅಥವಾ ಟಿವಿ ಚಾನೆಲ್ ಅವ್ರು ಹೇಳಕ್ಕಾಗಲ್ಲ. ನಿನ್ನೆ ಕೂಡ ನಾನು ಅನ್ಕೊಂಡಂಗೆ ಆ ನ್ಯೂಸ್ ಏಟೀನ್ ಅವರು, ಕುಡ್ಲಾ ರಂಪೇಜ್ ಅವರು ಅದನ್ನ ಫಸ್ಟ್ ಬ್ರೇಕ್ ಮಾಡಿದ್ರು. ಕುಡ್ಲಾ ರಂಪೇಜ್ ಅವರಿಗೆ ಅದು ಮೊದಲು ಗೊತ್ತಾಯ್ತು, ಆ ನಂತರ ನ್ಯೂಸ್ ಏಟೀನ್ ಅವ್ರಿಗೆ ಗೊತ್ತಾಯ್ತು. ಹಿಂಗಾಗಿ ಗೊತ್ತಾಯ್ತು. ಒಂದ್ ವೇಳೆ ಟಿವಿ ಚಾನೆಲ್ ನಲ್ಲಿ ಈ ಯೂಟ್ಯೂಬರ್ ನಲ್ಲಿ ಅದು ಪ್ರಸಾರ ಮಾಡದೆ ಹೋಗಿದ್ರೆ ನಿನ್ನೂ ಕೂಡ ಸಿಕ್ಕಿಲ್ಲ ಅನ್ನುವ ಹೆಡ್ಲೈನೇ ಬರ್ತಾ ಇತ್ತು. ಇವತ್ತೇನ್ ಮಾಡಿದ್ದಾರೆ, ಪೂರ್ತಿಯಾಗಿ ಅದನ್ನ ಬಟ್ಟೆ ಹಾಕ್ಬಿಟ್ಟಿದ್ದಾರೆ, ಒಂದು ಸ್ಕ್ರೀನ್ ಹಾಕ್ಬಿಟ್ಟಿದ್ದಾರೆ, ಯಾವುದೇ ಟಿವಿ ಚಾನೆಲ್ನವರು ನೋಡಬಾರದು ಅಂತೇಳಿ. ಅಂದ್ರೆ ನಾನ್ ಹೇಳೋದು ಅಧಿಕೃತವಾಗಿ ಹೇಳ್ಬೇಕಾಗಿರೋದು ಎಸ್ ಐ ಟಿ. ನನ್ಗನ್ಸಿದ ಮಟ್ಟಿಗೆ ಇನ್ನೂ ಜಾಸ್ತಿನೇ ಸಿಕ್ಕಿರ್ಬಹುದು. ಆ ನಂತರ ಒಂದು ಎರಡು ಮೂರು ಶವ ಅಂತ ಕೌಂಟ್ ಮಾಡಕ್ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಆ ಮೂಳ ಈಗ ಎಲ್ಲಾರು ಏನಾಗ್ತಾ ಇದೆ, ಶೋರೂಮ್ ಪೀಸ್ ಸಿಗ್ತದೆ ಅಂತ ತಿಳ್ಕೊಂಡಿದ್ದಾರೆ. ಈ ಶೋರೂಮ್ ಪೀಸ್ ಅಂತ ಹೇಳಿದ್ರೆ, ಈ ಅಸ್ಥಿ ಪಂಜರ ಅಂತ ಹೇಳಿದ್ರೆ ಟಿವಿಯಲ್ಲಿ ನೋಡಿರ್ತಾರೆ, ಹಾರರ್ ಮೂವಿಯಲ್ಲಿ ನೋಡಿರ್ತಾರೆ, ಅಸ್ಥಿ ಪಂಜರ ಮೇಲೆ ತಲೆಬುರುಡೆ ಎಲ್ಲ ಎಲುಬುಗಳು ಎಲ್ಲ ಹಿಂಗೆ ಹಿಂಗೆ ಆಗ್ತಿರ್ತದೆ. ಸೊ ಅದು ಒಂದು ಶೋರೂಮ್ ಪೀಸ್. ಆ ತರ ಏನಾದ್ರೂ ಇವರು ಎತ್ತುತ್ತಾರೆ ಅನ್ನೋದು ಎಲ್ಲರ ತಲೆಯಲ್ಲಿದೆ. ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ ಆಗುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಎಲುಬುಗಳ ಸವಕಳಿ ಒಂದು ವರ್ಷ ಎರಡು ವರ್ಷದಿಂದ ಮಣ್ಣಲ್ಲಿ ಹುದುಗಿಟ್ಟ ಮೇಲೆ ಸ್ಟಾರ್ಟ್ ಆಗ್ಬಿಡ್ತದೆ, ಸವಕಲು ಶುರು ಆಗ್ಬಿಡ್ತದೆ. ತುಂಬಾ ದೊಡ್ಡ ದೊಡ್ಡವಾಗಿರುವಂತಹ ಎಲುಬುಗಳು ಅಂತ ಹೇಳಿದ್ರೆ ತೊಡೆ, ಕಾಲು, ಕೈದ್ದು ಎಲುಬುಗಳು ಮಾತ್ರ ಉಳಿದಿರ್ತವೆ. ಚಿಕ್ಕ ಚಿಕ್ಕ ಎಲುಬುಗಳು ಎಲ್ಲವೂ ಕೂಡ ಸವಕಲಾಗಿ ಹೋಗ್ಬಿಟ್ಟಿರ್ತದೆ ಮಣ್ಣಲ್ಲಿ. ಆ ನಂತರ ಫಂಗಲ್ ಅಟ್ಯಾಕ್ ಆಗಿ ಅದು ಎಲುಬಿನ ತರ ಕಾಣ್ತಾ ಇರಲ್ಲ, ಒಂದು ಕಡ್ಡಿ ತರ ಕಾಣ್ತಾ ಇರ್ತದೆ, ಕಡ್ಡಿ ತರ ಇರ್ತದೆ ಅದು. ಪಕ್ಕೆಲುಬು ಅವೆಲ್ಲವೂ ಕೂಡ ಕಡ್ಡಿ ರೀತಿಯಲ್ಲಿ ಕಾಣ್ತಿರ್ತದೆ. ಟಿವಿ ಚಾನೆಲ್ನವರು ಮತ್ತೆ ಬೇರೆ ಬೇರೆ ಮಾಧ್ಯಮದಲ್ಲಿ ನ್ಯಾಚುರಲ್ ಅದು, ಅವ್ರಿಗೇನು ಅನ್ನಕ್ಕಾಗಲ್ಲ. ಅಂದ್ರೆ ಈ ತರದೇ ಸ್ಕೆಲೆಟನ್ ಅಂದ್ರೆ ಶೋರೂಮ್ ಪೀಸೆ ನಮಗೆ ಸಿಕ್ಬಿಡ್ತದೆ, ಅದನ್ನ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಆ ನಂತರ ತಲೆ ಬುರುಡೆ ಬಗ್ಗೆ, ಬುರುಡೆಗಳು ಏನಂತ ಹೇಳಿದ್ರೆ ಅಲ್ಲಿ ಕಾಡು ಹಂದಿಗಳು, ಮುಳ್ಳು ಹಂದಿಗಳು ಮತ್ತೆ ಉಡ ಏನಿದೆಯಲ್ಲ, ಉಡ ಮತ್ತೆ ಮುಳ್ಳು ಹಂದಿಗೆ ನನಗೂ ಕೂಡ ಗೊತ್ತಿರೋ ಹಂಗೆ ನಮ್ದು ತೋಟ ಇದೆ ಅಲ್ಲ, ಅವುಗಳ ಎಲ್ಲ ಏನಂತ ತಲೆ ಬುರುಡೆ ಅಂದ್ರೆ ಬಹಳ ಇಷ್ಟ ಅವಕ್ಕೆ. ಅದರಲ್ಲಿನೂ ಕೂಡ ಕೊಳಿತಾ ಇರುವಂತಹ ಶವದ್ದು ತಲೆ ಬುರುಡೆ ಅಂದ್ರೆ ಅವು ಕಚ್ಕೊಂಡು ಐದು ಫೀಟ್ ಆಳದಲ್ಲಿ ಇದ್ರೂ ಕೂಡ ಆ ಕಾಡ ಹಂದಿ ಇರ್ಬೋದು, ಮುಳ್ಳು ಹಂದಿ ಆಗ್ಲಿ, ಅದನ್ನ ಕೆದಕಿ ತಲೆ ಬುರುಡೆನ ಕಚ್ಕೊಂಡು ಹೋಗ್ತವೆ.
ಅಲ್ವಾ?
ಹೌದು ಹೌದು.
ಹಿಂಗಾಗಿ ತಲೆ ಬುರುಡೆ ಸಿಕ್ಕರೆ ಅದೊಂದು ಕೌಂಟ್ ಆಗುತ್ತೆ.
ಹೌದು.
ತಲೆ ಬುರುಡೆ ಸಿಗದೆ ಬರೀ ಸೌದ್ ಹೋಗಿರುವಂತಹ ಒಂದು ಐದಾರು ಮೂಳೆಗಳು ಸಿಕ್ಕರೆ ಈಗ ಅದೇ ಆಗ್ತಾ ಇದೆ. ಅದಕ್ಕೆ ನಾವು ಕೂಡ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ನಮ್ಮ ಮ್, ಹಿರಿಯರಾದಂತ ಧನಂಜಯ ಸರ್. ಅಲ್ಲಿ ಆ ಹಂದಿಗಳದ್ದು ಗೂಡು ಇರ್ತದೆ, ಕಾಡು ಹಂದಿ ಗೂಡು ಇರ್ತದೆ, ಮುಳ್ಳು ಹಂದಿ ಗೂಡು ಇರ್ತದೆ. ಆ ಗೂಡುಗಳನ್ನೇನಾದ್ರೂ ಓಪನ್ ಮಾಡಿದ್ರೆ ಅಲ್ಲಿ ತಲೆ ಬುರುಡೆಗಳು ಸಿಗಬಹುದು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.